ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ ರಾಮ.
ಕುರ್ಮಿ ಸುರೇಶ್ ಶೆಟ್ರು, ಎಂ ಇ ಪುರಾಣಿಕರು, ವಿನಯ್ ಪ್ರಸಾದ್ ಭಟ್ರು, ರಾಘವೇಂದ್ರ ಭಟ್ರು, ದಿವ್ಯ ಆಚಾರ್ಯ, ಗೋವಿಂದ ಭಟ್, ವಿಕಾಸ್, ಪ್ರಶಾಂತ್ ಶೆಟ್ಟಿ, ನವೀನ್ ಅಮೀನ್, ಸುಂದರ ಶೆಟ್ಟಿ, ಸುಭಾಷ್ ಚಂದ್ರ ಶೆಟ್ಟಿ, ಸದಾನಂದ ಶೆಣೈ ಮತ್ತು ಸುರೇಂದ್ರ ಶೆಟ್ಟಿ ಕುಳೇರವರು ಪೂಜ್ಯ ಶ್ರೀಪಾದಂಗಳವರಿಂದ ಪ್ರಸಾದ ಸ್ವೀಕರಿಸಬೇಕಾ? ನಾಗರಾಜ್ ಬಲ್ಲಾಳ್ ಎಲ್ಲರ ಹೆಸರು ಹೇಳಿ ಹೇಳಿ ಅಂತ ಹೆಸರು. ಪುನೀತ್ ಅವರು ಕಡೆಗೆ ಬನ್ನಿ. ಇಲ್ಲಿ ವೇದಿಕೆಯಲ್ಲಿರುವ ಗಣ್ಯರಿಗೆ ಪೂಜ್ಯ ಶ್ರೀಪಾದಂಗಳವರ ಆಶೀರ್ವಾದ ನೀಡಿದ ತಕ್ಷಣ ಸ್ವಾಮೀಜಿಯವರು ರಥಕ್ಕೆ ಹೋಗಿ ಮಂಗಳಾರತಿಯನ್ನು ಬೆಳಗಿ ಬರ್ತಾರೆ. ಬೇಡ, ಇಲ್ಲಿ ರಥದಲ್ಲಿ ಕೂತ್ ಬೇಡ, ಇಲ್ಲಿ ರೆಡಿ ಉಂಟು ಒಂದು ರಥಾರೂಢ ರಾಮನಿಗೆ. ಬನ್ನಿ ಮೆಲ್ಲ. ಮಾಧವೋಪಾಧ್ಯಾಯರು ಇಲ್ಲಿ ಬನ್ನಿ, ಮೂವಲ್ಲಿ ಬನ್ನಿ. ಪುನೀತ್ ಅವರು ನಮ್ಮ ರಥಯಾತ್ರೆಯಲ್ಲಿ ಪೂರ್ಣ ನಮ್ಮ ಜೊತೆ ಇರುವ ವಿಶ್ವಂತ ಪರಿಷತ್ತರ. ಬನ್ನಿ ಬನ್ನಿ. ಆಯ್ತಾ? ಈ ರಥಯಾತ್ರೆ ಉದ್ದಕ್ಕೂ ಅಲ್ಲ ಸ್ವಲ್ಪ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಗೊತ್ತಾಯ್ತು. ಸರಿ, ಪೂಜ್ಯ ಶ್ರೀಪಾದಂಗಳವರು ಅನುಗ್ರಹ ಸಂದೇಶ ನೀಡಬೇಕು ಅಂತ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳಿ.
ಬಂಧತ್ರಯೋಪೇತಂ ಭೀಷ್ಮೀ ಮಧ್ವಕರಾಕೃತಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಪಾಜಕ ಕ್ಷೇತ್ರ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು ಅವತರಿಸಿದ ಕ್ಷೇತ್ರ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ವಾಯುದೇವರ ಪ್ರಥಮಾವತಾರ ಹನುಮಂತ ಆದರೆ ದ್ವಿತೀಯಾವತಾರ ಭೀಮಸೇನ, ತೃತೀಯಾವತಾರ ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಅವರು ರಚಿಸಿರುವ ಒಂದು ಕೃತಿ ದ್ವಾದಶ ಸ್ತೋತ್ರ. ಅಲ್ಲಿ ತಮ್ಮ ಪೂರ್ವಾವತಾರದಲ್ಲಿ ಭಗವಂತ ಮಾಡಿರತಕ್ಕಂತಹ ಅನುಗ್ರಹವನ್ನು ಸ್ಮರಿಸ್ಕೋತಾ ಇದ್ದಾರೆ. ಸ್ಮರಾಮಿ ಭವಸಂತಾಪ ಹಾನಿದ ಅಮೃತ ಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ನಾನು ಹನುಮಂತನಾಗಿದ್ದಾಗ ರಾಮದೇವರು ಮಾಡಿರತಕ್ಕಂತಹ ಅನುಗ್ರಹವನ್ನು ನಾನು ಇವತ್ತಿಗೂ ನೆನಪಿಸ್ಕೋತಾ ಇದ್ದೇನೆ. ಭಕ್ತಿಗೆ ಭಗವಂತ ಒಲಿದ ಪರಿಯನ್ನು ತಾವು ಅನುಭವಿಸಿ ಆ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನ ಉದ್ದಗಲಕ್ಕೂ ಕೂಡ ಸಾರಿದವರು ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಆಸ್ತಿಕರೆಲ್ಲ ನಾವು ದೇವರ ಉಪಾಸನೆಯನ್ನು ಮಾಡೇ ಮಾಡ್ತೇವೆ. ನಾವು ಮಾಡುವ ಪೂಜೆಯಲ್ಲಿ ದೇವರು ನೋಡೋದು ಯಾವುದನ್ನು? ಭಕ್ತಿಯನ್ನು. ಭಕ್ತಿಯಾದು ಅನನ್ಯಯ ಶಕ್ಯ ಅಹಮೇವಂ ದೋರ್ಜುನ. ಭಕ್ತಿ ಒಂದು ಇಲ್ಲ ಅಂತಂದ್ರೆ ಮಾಡಿದ ಎಲ್ಲ ಕರ್ಮಗಳು ಕೂಡ ವ್ಯರ್ಥ. ನಮ್ಮ ಗುರುಗಳು ಯಾವತ್ತೂ ಕೂಡ ಭಕ್ತಿಗಿರುವ ಮಹತ್ವವನ್ನು ತೋರಿಸಕ್ಕೆ ಒಂದು ದೃಷ್ಟಾಂತ ಕೊಡ್ತಾ ಇದ್ರು. ಒಂದು ಕಡೆ ನಮ್ಮ ಒಂದು ಪಕ್ಕದಲ್ಲಿ ದೊಡ್ಡ ಕಾಗದದ ರಾಶಿ, ರದ್ದಿ ಪೇಪರ್ ಅಂತ ಕರಿತೇವೆ. ಇನ್ನೊಂದು ಬದಿಯಲ್ಲಿ ಸಣ್ಣ ಎರಡು ತುಂಡು ಪೀಸ್ ಪೇಪರ್, ಕರೆನ್ಸಿ ನೋಡು ಅಂತ ಕರಿತೇವೆ. ಯಾವುದಕ್ಕೆ ಬೆಲೆ ಜಾಸ್ತಿ? ಅದು ಪೇಪರ್, ಇದು ಪೇಪರ್, ಬೆಲೆ ಜಾಸ್ತಿ ಯಾವುದಕ್ಕೆ? ಸಣ್ಣ ಮಗುವಿಗೆ ಕರೆದು ಕೇಳ ಹೇಳತ್ತೆ, ನಂಗೆ ಇದೇ ಸಾಕು ಅಂತ ಹಿಡ್ಕೊಂಡು ಓಡತ್ತೆ. ಈ ಕಡೆ ರಾಶಿ ರಾಶಿ ಮೂಟೆ ಮೂಟೆ ಇದೆ, ಅದಕ್ಕೆ ಬೆಲೆ ಇಲ್ಲ. ಭಕ್ತಿಗಿರುವ ಮಹತ್ವ ಹೀಗೆ. ನಾವು ಮಾಡುವ ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ಭಕ್ತಿಯ ಮುದ್ರೆ ಬಿದ್ದರೆ ಅದಕ್ಕೆ ಬೆಲೆ. ಆ ಕರೆನ್ಸಿ ನೋಟಿಗೆ ಬೆಲೆ ಯಾಕೆ ಬಂತು? ಯಾಕೆಂದ್ರೆ ರಾಷ್ಟ್ರದ ಮುದ್ರೆ ಬಿದ್ದಿದೆ. ರಾಷ್ಟ್ರ ಮುದ್ರೆ ಒಂದು ಬಿದ್ದಿದೆ ಎಂಬ ಕಾರಣಕ್ಕೋಸ್ಕರ ಸಣ್ಣ ಪೇಪರ್ ಪೀಸಿ ಕೂಡ ಅಷ್ಟು ಬೆಲೆ ಬಂತು. ಹಾಗೆ ನಾವು ಮಾಡುವ ಪೂಜೆ ಅದು ಎಷ್ಟು ದೊಡ್ಡದು ಸಣ್ಣದು ಮುಖ್ಯ ಅಲ್ಲ, ಅಲ್ಲಿ ಭಕ್ತಿಯ ಮುದ್ರೆ ಬಿದ್ದಿದೆಯೇ? ಭಕ್ತಿಯ ಮುದ್ರೆ ಬಿದ್ದರೆ ಸಣ್ಣ ಪೂಜೆ ಕೂಡ ದೊಡ್ಡದಾಗತ್ತೆ. ಭಕ್ತಿಯ ಮುದ್ರೆ ಒಂದು ಬಿದ್ದಿಲ್ಲ, ಎಷ್ಟು ದೊಡ್ಡ ಕಾರ್ಯವೂ ಕೂಡ ಅದು ವ್ಯರ್ಥ ಆಗತ್ತೆ. ಗುರುಗಳು, ನಮ್ಮ ಗುರುಗಳು ಭಕ್ತಿಗಿರುವ ಬೆಲೆಯನ್ನು ತೋರಿಸಿರುವ ಪರಿ ಹೀಗೆ. ಅಂತಹ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನ ಉದ್ದಗಲಕ್ಕೆ ಸಾರಿದವರು ಜಗದ್ಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು. ಒಂದೆಡೆ ಹರಿದಾಸರ ಪರಂಪರೆ, ಇನ್ನೊಂದೆಡೆ ಅನೇಕ ತಮ್ಮ ಭಕ್ತವರ್ಗ, ಶಿಷ್ಯವರ್ಗ, ಯತಿಗಳ ಪರಂಪರೆ. ವಾದಿರಾಜರು, ಟೀಕಾರಾಯರು, ರಾಘವೇಂದ್ರ ಗುರು ಸಾರ್ವಭೌಮರು, ವ್ಯಾಸರಾಯರು, ಶ್ರೀಪಾದರಾಯರು, ಒಬ್ಬರಲ್ಲ ಇಬ್ಬರಲ್ಲ, ಅವರ ದೊಡ್ಡ ಒಂದು ಪರಂಪರೆ.
ಇನ್ನೊಂದು ಕಡೆಗೆ ಪುರಂದರದಾಸರು, ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು, ಪ್ರಸನ್ನ ವೆಂಕಟದಾಸರು, ಒಬ್ಬರಲ್ಲ ಇಬ್ಬರಲ್ಲ, ದಾಸ ಪರಂಪರೆ, ಇವೆಲ್ಲರ ಮೂಲಕ ಆ ಭಕ್ತಿ ಸಿದ್ಧಾಂತವನ್ನು ಜಗತ್ತಿನಲ್ಲಿ ಸ್ಥಾಪನೆ ಮಾಡಿದರು. ನಮ್ಮೆಲ್ಲರಿಗೂ ಕೂಡ ಭಗವಂತ ಅನುಗ್ರಹ ಪಡೆಯಲಿಕ್ಕೆ ಇರತಕ್ಕಂತಹ ದಾರಿಯನ್ನು ಇಷ್ಟು ಸ್ವಚ್ಛವಾಗಿ ಸುಲಭವಾದ ದಾರಿಯನ್ನು ತೋರಿಸಿಕೊಟ್ಟಿದ್ದಾರೆ. ಅಂತಹ ಸಿದ್ಧಾಂತ ಕಾಲ ಕಾಲಕ್ಕೂ ಕೂಡ ಜನರ ನಡುವೆ ಅದು ಬೆಳೆಯಬೇಕೆನ್ನುವ ಕಾರಣಕ್ಕೋಸ್ಕರ ಇವತ್ತು ರಾಮದೇವರನ್ನು ಮುಂದಿಟ್ಟುಕೊಂಡು ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಭಗವಂತನ ವಿಶೇಷ ರೂಪಗಳು ರಾಮ ಕೃಷ್ಣ. ಅಂತಹ ರಾಮಕೃಷ್ಣ ರೂಪಗಳ ಅನುಗ್ರಹ ನಮ್ಮ ಭಕ್ತವರ್ಗಕ್ಕೆ ನಿರಂತರವಾಗಿ ಬೇಕು ಅಂತ ಹೇಳಿಕೊಂಡು ಇವತ್ತು ಭಕ್ತಿ ಸಿದ್ಧಾಂತ ಉತ್ಸವದ ಹಿನ್ನೆಲೆಯಲ್ಲಿ ಶ್ರೀಮದ್ ಆಚಾರ್ಯರು ಅವತರಿಸಿರುವ ಕ್ಷೇತ್ರದಿಂದ ಅವರು ನಮಗೆ ನೀಡಿರುವಂತಹ ಭಕ್ತಿ ಸಿದ್ಧಾಂತವನ್ನು ಹೊತ್ತು rathayatra ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸಂಚರಿಸ್ತಾ ಇದೆ. ಶ್ರೀಮದ್ ಆಚಾರ್ಯರು ವಿಶೇಷವಾಗಿ ಈ ನಮ್ಮ ತೌಳವ ಕ್ಷೇತ್ರದಲ್ಲಿ ಎಲ್ಲೆಲ್ಲೆಲ್ಲ ಸಂಚಾರ ಮಾಡಿದ್ದಾರೆ, ಅಂತಹ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಸಂಚರಿಸಿ ಮತ್ತೆ ಪುನಃ ಇಲ್ಲಿ ಬಂದು ಏಪ್ರಿಲ್ ಒಂಬತ್ತರಿಂದ ಹದಿಮೂರನೇ ತಾರೀಕು ತನಕ pernankila ದಲ್ಲಿ ಭಕ್ತಿ ಸಿದ್ಧಾಂತದ ಉತ್ಸವ ನಡೆಯುತ್ತೆ. ಅನೇಕ ಉತ್ಸವಗಳ ಸರಮಾಲೆ ಇದು. ರಾಮೋತ್ಸವ ಇದೆ, ವಿಷ್ಣು ಸಹಸ್ರನಾಮ ಯಾಗ ಇದೆ. ಇಂತಹ ಈ ಕಾರ್ಯದಲ್ಲಿ ಕಾರ್ಯಕ್ಕೆ ಇವತ್ತು ನಾವು ಚಾಲನೆ ಉದ್ಘಾಟನೆ ನೀಡ್ತಾ ಇದ್ದೇವೆ. ಎಲ್ಲೆಡೆ ಆ ಭಕ್ತಿಯ ಸಿದ್ಧಾಂತದ ಪ್ರಚುರ ಆಗಲಿ, ಪ್ರಸಾರ ಆಗಲಿ, ಭಗವಂತ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಬದುಕಿನಲ್ಲಿ ಸುಖ ಸಂತೋಷಗಳು ದೊರಕಲಿ, ಕಷ್ಟ ನಷ್ಟಗಳೆಲ್ಲ ದೂರ ಆಗಲಿ. ನಮ್ಮ ಮುಂದಿನ ಸಂತತಿಯಲ್ಲಿ ಕೂಡ ಈ ಭಕ್ತಿ ಸಿದ್ಧಾಂತ ಅದು ನಿರಂತರವಾಗಿ ಪ್ರವಹಿಸುವಂತೆ ಈ ಉತ್ಸವ ಸ್ಫೂರ್ತಿಯನ್ನು ನೀಡಲಿ ಅಂತ ಆಶಿಸಿ ಇಂತಹ ಕಾರ್ಯದಲ್ಲಿ ತೊಡಗಿಸಿಕೊಂಡಿರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಒಂದಲ್ಲ ಎರಡಲ್ಲ, ಎಲ್ಲ ಸಂಘ ಸಂಸ್ಥೆಗಳನ್ನು ಕೂಡ ಅಭಿನಂದಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಅನುಕೂಲ.
ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾವಲ್ಲಭ ತೀರ್ಥ ಶ್ರೀಪಾದಂಗಳವರು, ಶ್ರೀ ಕಾಣಿಯೂರು ಮಠ ಇವರು ಇವತ್ತಿನ ಕಾರ್ಯಕ್ರಮಕ್ಕೆ ಭರಪೂರವಾದಂತಹ ಸಹಕಾರವನ್ನು ನಮಗೆ ಎಲ್ಲ ರೀತಿಯಿಂದ ಒದಗಿಸಿಕೊಟ್ಟಿದ್ದಾರೆ. ಅವರ ಬಜೆಟ್ ಅಧಿವೇಶನದ ನಡುವೆ ಕೂಡ ಕುಂಜಾರನ ಭಕ್ತಿ ಅಧಿವೇಶನಕ್ಕೆ ಪೂರ್ಣ ಸಹಕಾರವನ್ನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಅವರ ಪೂರ್ಣ ಸಹಕಾರಗಳಿಗೆ ನಾಡ್ದಿನವರೆಗೂ ನಿಮ್ಮದೇ ಸಹಕಾರ, ನಿಮ್ಮ ಕ್ಷೇತ್ರದಲ್ಲೇ ನಡೀತಾ ಇರುವ ಕಾರ್ಯಕ್ರಮ, ಆದ್ರಿಂದ ಎಲ್ಲದಕ್ಕೂ ನಿಮ್ಮ ಸಹಕಾರವನ್ನ ಕೊಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿಕೊಂಡು, ಎಂ ಬಿ ಪುರಾಣಿಕರು rathayatra ಗೆ ನಮಗೊಂದು ದೊಡ್ಡ ನೇತೃತ್ವವನ್ನ, ಮಾರ್ಗದರ್ಶನವನ್ನ ಕೊಡ್ತಾ ಬಂದಿದ್ದಾರೆ ಪ್ರಾರಂಭದಿಂದಲೂ ಕೂಡ. ಅವರಿಗೂ ಕೂಡ ವಿಶ್ವ ಹಿಂದೂ ಪರಿಷತ್ತಿನ ಸಹಕಾರದಲ್ಲಿ ಕೂಡ ಈ rathayatra ನಮಗೆ ಒಳ್ಳೆಯ ಬಲವನ್ನ ಕೊಡ್ತಾ ಇದೆ. ಅದಕ್ಕೂ ಕೂಡ ಅಭಿನಂದನೆಗಳನ್ನು ವ್ಯಕ್ತಪಡಿಸಿಕೊಂಡು, ಸ್ಥಳೀಯ ಪಂಚಾಯತ್ ಪ್ರತಿನಿಧಿಗಳು, ಅಧ್ಯಕ್ಷರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ಸೇರಿಸಲಿಕ್ಕೆ ಗಿರಿಬಳಗದವರು ಎಲ್ಲರೂ ಕೂಡ ದೊಡ್ಡ ಸಹಕಾರವನ್ನು ಕೊಟ್ಟಿದ್ದೀರಿ. ಅವರೆಲ್ಲರ ಸಹಕಾರಕ್ಕೆ ಆಭಾರವನ್ನು ವ್ಯಕ್ತಪಡಿಸಿಕೊಂಡು ಪೂಜ್ಯ ಶ್ರೀಪಾದಂಗಳವರು ಮಂಗಳಾರತಿ ಬೆಳಗ್ಗೆ ಆನಂತರ ಹಸಿರು ನಿಶಾ ಕೇಸರಿ ನಿಶಾನೆಯನ್ನು ತೋರಿಸ್ತಾರೆ. ಎಲ್ಲ ವೇದಿಕೆಯಲ್ಲಿರುವ ಗಣ್ಯರ ಕೈಗೆ ಪುಷ್ಪಗಳನ್ನ ಬಾಕಿಯವರು ಕೊಡಬೇಕು. ಪೂಜ್ಯ ಶ್ರೀಪಾದಂಗಳವರು ಆ ಜಯ ರಾಮ ಎಲ್ಲರೂ ಹೇಳ್ಬೇಕು. ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಲ್ಲ,
ಅದರ ಅನುಕ್ರಮವಾಗಿ ಇನ್ನಂಜಿ
ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಶ್ರೀರಾಮ ಜಯ ರಾಮ. ಅಯೋಧ್ಯಾಪತಿ ಶ್ರೀ ರಾಮಚಂದ್ರ ಭಗವಾನ್ ಕಿ, ಸೀತಾರಾಮಚಂದ್ರ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಮುಖ್ಯ ಪ್ರಾಣದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಹಾಗೆ ಭಜನಾ ವಾಹನ
ಎಲ್ಲರೂ ಪುಷ್ಪಾರ್ಚನೆ ಪೂಜ್ಯ ಶ್ರೀಪಾದಂಗಳವರು ಹಾಕಿದ ತಕ್ಷಣ ಹಾಕ್ಬೇಕು. ಅಯೋಧ್ಯಾಪತಿ ಶ್ರೀರಾಮಚಂದ್ರ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ ಪಾಡಲಿ ಗೋವಿಂದ ಗೋವಿಂದ.
ಹಾಗೇನೆ ದೊಡ್ಡವರ ಭಜನಾ ತಂಡ ಮಾಲಿಂಗೇಶ್ವರ.
ರಥಕ್ಕೆ ಅಭಿಮುಖವಾಗಿ ಎಲ್ಲರೂ ಸಿದ್ಧ. ಗೋವಿಂದ ಗೋವಿಂದ. ದಯವಿಟ್ಟು.
Rama Rama Ram Ram Jaya Rama Rama Ram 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 Rama Rama Ram Ram Jaya Rama Rama Ram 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 Rama Rama Ram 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 Jaya Rama Rama Ram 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 Rama Rama Ram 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 Jaya Rama Rama Ram Ram Ram. Dasharatha Nandana Ram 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 Dashamukha Mardana Ram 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 Dasharatha Nandana Ram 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 Dashamukha Mardana Ram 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 Pashupati Ranjana Ram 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 Papa Vimochana Ram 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 Pashupati Ranjana Ram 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 Papa Vimochana Ram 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 Rama Rama Ram Ram Jaya Rama Rama Ram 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 Rama Rama Ram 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 Jaya Rama Rama Ram Ram Ram.
ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್ ರಾಮ್, ಅನಾಥ ರಕ್ಷಕ ರಾಮ್.
ಹರಿ ಕುಣಿದ ಹರಿ ಕುಣಿದ ನಮ್ಮ ಹರಿ ಕುಣಿದ.
ಲೋಕಾಧ್ಯಕ್ಷಂ
ಎರಡು ಲೈನ್ ಮಾಡಿ ಮಕ್ಕಳು, ಎರಡು ಲೈನ್ ಮಾಡಿ. ಎರಡು ಲೈನ್ ಮಾಡಿ, ಎರಡು ಲೈನ್ ಮಾಡಿ, ಎರಡು ಲೈನ್ ಮಾಡಿ, ಎರಡು ಲೈನ್ ಮಾಡಿ. ಹಾಗೆ.
ಚೂರು.
ತಿಂದ ನದಿಯ ಮೀಸಲು ಬೆಣ್ಣೆ ತಿಂದ ನಿನ್ನ ಕಂದ ಆನಂದ ಗೋಪಿ ಕೇಳಿನ ಮಗ ಜಾರ ಇವ ಗೋಪಿ ಕೇಳಿನ ಮಗ ಜಾರ ಇವ ಚೋರ ಸುಕುಮಾರ. ಹೋಗದ ಕೈಗೆ ಸಿಕ್ಕ ನೋಡಿ ನಕ್ಕ ಮಾರಿ ಕಟ್ಟ ನಿನ್ನ ಮಗ. ಹರೆಯದ ಪೋರಿ ಜಗದ ತಂಗೋರಿ ಸೆಳೆದ ಮರದಿಂದ ಸೀರೆಯ ಸೆಳೆದ ಕರವ ಪಿಡಿದ ಮಾನ ಕಳೆದ ಗೋಪಿ ಕೇಳಿಲ್ಲ ಮಗ ಯಾರ ಇವ ಚೋರ ಸುಕುಮಾರ ಇವ ಚೋರ ಸುಕುಮಾರ. ಬಹಳ ದಿನವಾಯ್ತು ಪೇಳುವುದಂಗೆ, ಬಹಳ ದಿನವಾಯ್ತು ಪೇಳುವುದಂಗೆ, ಗೋಪಾಲನ ಮನಸ್ಸೊಮ್ಮೆ ಹಂಗೆ, ಗೋಪಾಲನ ಮನಸ್ಸೊಮ್ಮೆ ಹಂಗೆ, ಒಮ್ಮೆ ಹಿಂಗೆ ಪೇಳುವುದಂಗೆ. ಗೋಪಿ ಕೇಳಿನ ಮಗ ಯಾರ ಇವ ಚೋರ ಸುಕುಮಾರ, ಗೋಪಿ ಕೇಳಿನ ಮಗ ಯಾರ ಇವ ಚೋರ ಸುಕುಮಾರ.
ಹ್ಮ್ ಒಂಜಿ ಲೈನ್ ಮಲ್ಪುಗ ಉದ್ದ.
ಹ್ಞೂ ಬೈಕ್ ಬೈಕ್.
ರಾಮ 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 ಜಯ ರಾಮ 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 ರಾಮ. ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ. ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ.
Ram Ram Jaya Rama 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 Rama. Dasharatha ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ದಶರಥ ನಂದನ ರಾಮ ರಾಮ ರಾಮ, ದಶಮುಖ ಮರ್ದನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ, ರಾಮ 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 ರಾಮ, ಜಯ ರಾಮ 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 ರಾಮ. ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ಬಾಂಧವ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ ರಾಮ ರಾಮ, ಮಾರುತಿ ವಂದಿತ ರಾಮ ರಾಮ ರಾಮ, ಮೈಥಿಲಿ ನಂದನ ರಾಮ.